ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾನಿಲ್ಲಿ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಒಂದು ಪೋಷಕರಿಗೆ ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಈ ದಿನ ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಕೂಲಿ ಮಾಡಿ, ನಿಮಗೆ ಕೂಲಿ ಅಂದರೆ ಗೊತ್ತು, ಪ್ರತಿಯೊಂದು ಪ್ರತಿಯೊಂದು ಕೆಲಸನೂ ಕೂಲಿನೇ ಬರೋದು. ಗಾರ್ಮೆಂಟ್ಸ್ ಇರ್ಬೋದು, ಕಂಪ್ನಿಗೆ ಹೋಗ್ಬೋದು, ಪುರಸಭೆಯಲ್ಲಿ ಕಸ ಬಸಕ್ಕೆ ಹೋಗ್ಬೋದು, ಅಥವಾ ತೋಟದ ಕೆಲಸ ಇರ್ಬೋದು, tractor driving, etcetera etcetera etcetera, ಏನೇ ಕೆಲಸ ಇರಲಿ ಪ್ರತಿಯೊಂದು ಕೂಲಿಗೆ ಲೆಕ್ಕ ಬರುತ್ತೆ. ಆ ರೀತಿ ಕಷ್ಟಪಟ್ಟು ಮಕ್ಕಳಿಗೆ ಏನಾದರೂ ಒಂದು ಜೀವನದಲ್ಲಿ ಒಂದು ಒಳ್ಳೇದು ಮಾಡಬೇಕು, ಮಕ್ಕಳಿಗೆ ಒಂದು ಸ್ವಲ್ಪ ಎಜುಕೇಷನ್ ಕೊಡಿಸ್ಬೇಕು ಅಂತ ತಂದೆ ತಾಯಿಗಳು, ಪ್ರತಿಯೊಬ್ಬ ತಂದೆ ತಾಯಿನೂ ತುಂಬ ಕಷ್ಟಪಡ್ತಾರೆ. ಒಂದು ಸ್ಕೂಲ್ಗೆ ಹಾಕ್ತಾರೆ, ಒಂದು ಒಳ್ಳೆಯ ಸ್ಕೂಲ್ಗೆ ಹಾಕ್ತಾರೆ, ಹತ್ತು ಜನ ವಿಚಾರಿಸ್ತಾರೆ, ಒಳ್ಳೆಯ ಸ್ಕೂಲ್ಗೆ ಹಾಕ್ತಾರೆ, ಹಾಕಿ ಫೀಸ್ ಕಟ್ತಾರೆ, ಲಕ್ಷ ಲಕ್ಷ ಫೀಸು, ಸಾವಿರ ಇರ್ಬೋದು, ಐವತ್ತು ಸಾವಿರ, ಮೂವತ್ತು ಸಾವಿರ, ಎಷ್ಟೋ ಲಕ್ಷ ಎಷ್ಟೇ ಇರಲಿ, ಎಜುಕೇಷನ್ ಚೆನ್ನಾಗಿದೆ, ಈ ಸ್ಕೂಲಲ್ಲಿ ಚೆನ್ನಾಗಿ ಎಜುಕೇಷನ್ ಸಿಗುತ್ತೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಫೀಸನ್ನ ಅವರು ಕಟ್ತಾರೆ, ಕಟ್ಟಿ ಸ್ಕೂಲ್ಗೆ ಹಾಕ್ತಾರೆ. ಹಾಕ್ಬಿಟ್ಮೇಲೆ ಮುಗೀತು ಕತೆ. ಮತ್ತು ಆ ಸ್ಕೂಲ್ ಕಡೆ ತಂದೆ ತಾಯಿಗಳು ತಿರುಗಿ ಕೂಡ ನೋಡೋಲ್ಲ. ಕೆಲವರು ಹೋಗ್ತಾರೆ, ಬರ್ತಾರೆ, ತಂದೆ ಮಕ್ಕಳು ಏನು ಮಾಡ್ತಾರೆ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾರೆ. ಆ ಮಕ್ಕಳು ಸ್ವಲ್ಪ ಓದ್ತಾರೆ. ಕೆಲವು ಇನ್ನು ಕೆಲವರು ಕೆಲಸದ ಒತ್ತಡ ಇರುವಂತಹ ಪೋಷಕರು ಆ ಕಡೆ ತಿರುಗಿ ಕೂಡ ನೋಡಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು, ಏನೋ ಮಕ್ಕಳು ಓದ್ತವ್ರೆ ಅನ್ನೋ ಒಂದು ನಂಬಿಕೆ ಮೇಲೆ ಮಕ್ಕಳನ್ನ ಶಾಲೆಗಳಿಗೆ ಕಳಿಸ್ತಾರೆ. ಶಾಲೆಗೆ ನಿನ್ನೆ ಒಂದು ನಿನ್ನೆ ಬೆಳಿಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಮ್ಮ ಸುದ್ದಿ ಮನೆಯ ಚಾನಲಲ್ಲಿ, ಒಂದು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ. ಸಿಕ್ಕಾಪಟ್ಟೆ ವೈರಲ್ ಆಯಿತು. ಇಪ್ಪತ್ನಾಲ್ಕು ಅವರಲ್ಲಿ ಹತ್ತತ್ರ ಮೂರು ಲಕ್ಷ ಜನ ವೀಕ್ಷಣೆ ಮಾಡಿದ್ರು. ಅದು ವೈರಲ್ ಆದ ತಕ್ಷಣ ಅದ್ರದ್ದು ಘಟನೆ ಹೇಳ್ಬಿಡ್ತೀನಿ, ಅದು ಯಾವ ರೀತಿ ವಿಡಿಯೋ ಇತ್ತು ಅಂತ. ಹೊಸೂರು ಖಾಸಗಿ ಶಾಲೆಯ ಹುಡುಗ ಒಬ್ಬ ಹುಡುಗ ಹತ್ತಿ ಬೆಲೆಗೆ ಬರ್ತಾನೆ. ಹೊಸೂರು ಶಾಲೆಯ ಖಾಸಗಿ ಶಾಲೆಯ ಹುಡುಗ ಹತ್ತು ಬೆಲೆಗೆ ಬರ್ತಾನೆ. ಹತ್ತು ಬೆಲೆಗೆ ಬಂದು ಪ್ರತಿ ದಿವಸ ನಾಲ್ಕೈದು ದಿವಸ ಹತ್ತು ಬೆಲೆಗೆ ಬಂದು ಅಲ್ಲಿ ಇಲ್ಲಿ ಕುತ್ಕೊಳ್ಳೋದು, ಬೇಕ್ರಿ ಹತ್ರ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕರೆಕ್ಟಾಗಿ ಸಂಜೆ ನಾಲ್ಕೂವರೆಗೆ ಸ್ಕೂಲ್ ಬಿಡ್ತಾರೆ, ನಾಲ್ಕೂವರೆಗೆ ಕರೆಕ್ಟಾಗಿ ಮನೆಗೆ ಹೋಗ್ತಾನೆ. ಈ ರೀತಿ ಪ್ರತಿ ದಿವಸ ನಾಲ್ಕೈದು ದಿವಸ ಈ ರೀತಿ ಮಾಡ್ಕೊಂಡು ಬರ್ತಾ ಇರ್ತಾನೆ. ಒಬ್ಬರು ಶಶಿಧರ್ ಅಂತ ಅವರು ಶಿಕ್ಷಕರು, ಅವ್ರಿಗೆ ಡೌಟ್ ಬರುತ್ತೆ. ಅವ್ರು ಏನೋ ಒಂದು ಬೇಕ್ರಿ ಹತ್ರ ಕುತ್ಕೊಂಡು ಕಾಫಿನೋ ಟೀನೋ ಕುಡಿಯೋಕೆ ಹೋಗಿರ್ತಾರೆ, ಅವ್ರಿಗೆ ಡೌಟ್ ಬರುತ್ತೆ. ಅವರು ಈ ಹುಡುಗನ ಈ ಹುಡುಗನ ಚಲನವಲನನ ಸ್ವಲ್ಪ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ಕುತ್ಕೊಂಡು ನೋಡ್ತಾರೆ, ಏನು ಮಾಡ್ತಾನೆ, ಎಲ್ಲಿ ಇರುತ್ತೆ, ಬಸ್ಸುಗಳು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಯಾವುದೋ ಬಸ್ಸು ವೆಯ್ಟ್ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಅದೇ ಅಂದ್ಕೊಳ್ಳೋದು. ಆಳವಾಗಿ ಆ ಹುಡುಗನ ಒಂದು ಚಲನವಲನ ಅಬ್ಸರ್ವ್ ಮಾಡಿದ್ರೆ ಮಾತ್ರನೇ ಕೆಲವೊಂದು ವಿಚಾರಗಳು ಗೊತ್ತಾಗೋದು. ಅದೇ ರೀತಿ ಚಂದಾಪುರದ ಶಶಿಧರನ್ನವರು ಆ ಹುಡುಗನ್ನ ಅಬ್ಸರ್ವ್ ಮಾಡೋರೆ, ಅವರು ಶಿಕ್ಷಕರು. ಅದರಿಂದ ಗೊತ್ತಾಗಿದೆ ಅವ್ರಿಗೆ ಈ ಹುಡುಗ ಎಲ್ಲೋ ಸ್ಕೂಲ್ಗೆ ಹೋಗಿ ಬಿಟ್ಟು ಬಂದಿದ್ದಾನೆ ಅಂತ ಹೇಳಿದ್ದಾರೆ. ಯಾಕಪ್ಪ ಇಲ್ಲಿದ್ಯಾ ಅಂತ. ಈ ಥರ ಸ್ಕೂಲ್ಗೆ ಚಕ್ಕರ್ ಹಾಕ್ಬಿಟ್ಟು ಬಂದಿದ್ದೀವಿ ಸರ್, ನಾಲ್ಕು ಜನ ಬಂದಿದ್ವಿ, ಅದರಲ್ಲಿ ಮೂವರು ಹೊರಟೋದ್ರು, ನಾನು ಒಬ್ಬ ಇಲ್ಲಿ ಉಳ್ಕೊಂಡಿದ್ದೀನಿ, ಈಗ ಹೋಗ್ಬೇಕು ಸರ್ ಅಂದರೆ ಅದು ಎಲ್ಲ ಏನಾಯಿತು, ಬೆಳಗ್ಗೆ ಎಷ್ಟೊತ್ತು ಬರ್ತೀಯ, ತಂದೆ ಹೆಸರು, ತಾಯಿ ಹೆಸರು, ಊರ ಹೆಸರು, ಸ್ಕೂಲ್ ಹೆಸರು, ಫೋನ್ ನಂಬರು, ಎಷ್ಟನೇ ಕ್ಲಾಸ್ ಓದ್ತೀಯ, ಪ್ರತಿಯೊಂದು ಮಾಹಿತಿನೂ ಹುಡ್ಕೊಂಡು ಆ ಹುಡುಗನ ನೈಸಾಗಿ ತಮಾಷೆಗೆ ಇಟ್ಕೊಂಡು ತಮಾಷೆಗೆ ಇಟ್ಕೊಂಡು ಕಂಪ್ಲೀಟು ಡೀಟೇಲ್ಸ್ ತೊಗೊತಾರೆ, ಫೋನ್ ನಂಬರು ತೊಗೊತಾರೆ. ಆಮೇಲೆ ಆ ಹುಡುಗನಿಗೆ ಜ್ಯೂಸ್ ಕೊಡಿಸ್ತಾರೆ, ಊಟ ಮಾಡ್ತೀಯಪ್ಪ ಎಲ್ಲ ನೈಸಾಗಿ ಹೇಳಿ ಎಲ್ಲ ಬಾಯಿ ಬಿಡಿಸ್ಕೊಂಡು ಕಳಿಸ್ತಾರೆ. ಇಲ್ಲ ನಾನು ಇನ್ನು ಹೋಗ್ತೀನಿ ಅಂತ ಹೊರ್ಟೋಗ್ತಾನೆ. ಅದನ್ನು ಆ ವಿಡಿಯೋನ ಒಂದಷ್ಟು ಒಂದಷ್ಟು ಹಾಕಿದ್ರು, ನನಗೂ ಸಿಕ್ಕಿತ್ತು ವಿಡಿಯೋ. ಅದನ್ನು ನಾನು ಸ್ವಲ್ಪ ಪೋಷಕರೇ ಎಚ್ಚರ, ನಿಮ್ಮ ಮಕ್ಕಳ ಮೇಲೆ ನಿಗಾ ಇರಲಿ ಅನ್ನೋ ಒಂದು ಟೈಟಲ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಿದ್ವಿ. ಒಂದು ಮೂರು ನಾಲ್ಕು ಲಕ್ಷ ಜನಕ್ಕೆ ರೀಚ್ ಆಗಿತ್ತು, ಅದು ಚೆನ್ನಾಗಿ ವೈರಲ್ ಆಗಿತ್ತು. ಆಮೇಲೆ ಆ ವಿಡಿಯೋ ಅವ್ರ ಫ್ಯಾಮಿಲಿಗೂ ಹೋಗಿದೆ. ಅವ್ರ ಫ್ಯಾಮಿಲಿಗೆ ಹೋಗಿ ಆ ಹುಡುಗ ಹತ್ತು ಏನೋ ಒಂದು ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತೇಳಿ ತಂದೆ ತಾಯಿ ಹತ್ರ ರಿಕ್ವೆಸ್ಟ್ ಮಾಡಿದ್ದಕ್ಕೆ ತಂದೆ ತಾಯಿ ನಮಗೆ ಫೋನ್ ಮಾಡಿದರು, ದಯವಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡಿ, ಈ ಥರ ನಮ್ಮ ಹುಡುಗ ಸರ್ ಬಂದಿದ್ದಾನೀಗ ಅಂತ. ಬಿಡಿ, ಅದು ಸೆಕೆಂಡ್ರಿ. ನನ್ನ ವಿಚಾರ ಇಷ್ಟೇ, ಕಷ್ಟಪಟ್ಟು ಓದೋದಕ್ಕೆ ನಿಮ್ಮ ಮಕ್ಕಳಿಗೆ ನೀವು ಮಾಡ್ತಾ ಇರೋಂತಹ ತ್ಯಾಗ, ಒಂದು ಏನು ಕಷ್ಟದ ಪ್ರತಿಫಲ ಅವ್ರಿಗೂ ಕಾಣಿಸ್ಬೇಕು. ಅವ್ರಿಗೆ ನೀವೇನು ಅವರ ವಿದ್ಯಾಭ್ಯಾಸ ಆಗ್ಬೋದು, ಅವರ ಜೀವನ ಒಂದು ಜೀವನ ಕಟ್ಕೊಳ್ಳೋದಕ್ಕೆ ಎಷ್ಟು ನೀವು ಶ್ರಮ ಪಡ್ತೀರಿ ಅನ್ನೋದು ಮಕ್ಳಿಗೆ ಗೊತ್ತಾಗಬೇಕು. ಆ ಗೊತ್ತಾಗೋ ರೀತಿಲಿ ನೀವು ಏನಾದರೂ ಒಂದು ಮಕ್ಕಳಿಗೆ ತೋರಿಸಿ, ಕರ್ಕೊಂಡೋಗಿ ಜೊತೇಲಿ ಕೆಲಸ ಮಾಡಿಸಿ. ನೀವು ಮಾಡೋ ಕೆಲಸ, ನೀವು ಬೀಳುವಂತಹ ಕಷ್ಟ ಮಕ್ಕಳಿಗೆ ಗೊತ್ತಾಗಬೇಕು, ಇಷ್ಟೆಲ್ಲ ಕಷ್ಟಪಡ್ತಾರ ಅಂತ.
ಅನ್ನೋದು ನಮ್ಮ ಉದ್ದೇಶ. ಅದನ್ನು ಆ ವಿಡಿಯೋನ ಡಿಲೀಟ್ ಮಾಡಿದ್ವಿ. ಆ ಡಿಲೀಟ್ ಮಾಡಿದ್ದಾದಮೇಲೆ ಒಂದಷ್ಟು ಜನ ಯಾಕೆ ಡಿಲೀಟ್ ಮಾಡಿದ್ವಿ, ಸುಮಾರು ಎಷ್ಟು ಸಾವಿರದ ನೂರು ಜನ ಶೇರ್ ಮಾಡಿದ್ರು. ಇಪ್ಪತ್ನಾಲ್ಕು ಅವರ್ ಒಳಗಡೆ ಸಾವಿರದ ನೂರ ನೂರು ಜನ ಶೇರ್ ಮಾಡಿದರು. ಒಂದು ನೂರ ಮೂವತ್ತು ನೂರ ನಲ್ವತ್ತು ಜನ ಕಾಮೆಂಟ್ ಮಾಡಿದರು. ಆ ಕಾಮೆಂಟಲ್ಲೂ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಭಾಳ ಪಾಸಿಟಿವ್ ಇತ್ತು, ನೆಗೆಟಿವ್ ಇತ್ತು. ಇಲ್ಲ ಈ ಹುಡುಗನ ಮುಖ ಬ್ಲರ್ ಮಾಡಬೇಕಾಗಿತ್ತು, ಇಲ್ಲ ಈ ಹುಡುಗನ ಮುಖ ಮರೆ ಮಚ್ಬಿಟ್ಟು ಇದು ಮಾಡಬೇಕಾಗಿತ್ತು, ಹಾಗೆ ಹೀಗೆ, ಇಲ್ಲ ಇದು ಒಳ್ಳೆಯ ಸಂದೇಶ. ತುಂಬ ಒಂದು ನೈಂಟಿ ಪರ್ಸೆಂಟು ಪಾಸಿಟಿವ್ ಆಗಿತ್ತು, ಟೆನ್ ಪರ್ಸೆಂಟ್ ನೆಗೆಟಿವ್ ಇದ್ದೇ ಇರುತ್ತೆ. ಅದೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದನ್ನು ನೋಡಿ ಇಲ್ಲ ಈ ಹುಡುಗ ಇನ್ನು ಯಾರೋ ಒಬ್ಬರ ಸುಕನ್ಯಾ ಅಂತನೋ ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಇಲ್ಲ ಈ ಹುಡುಗ ಈ ಒಂದು ವಿಡಿಯೋ ಡಿಲೀಟ್ ಮಾಡಿ, ಆ ಹುಡುಗನಿಗೆ ಜೀವನದಲ್ಲಿ ಏನಾದರೂ ಆ ಹುಡುಗನ ಒಂದು ಇದಕ್ಕೇನಾದರೂ ತೊಂದರೆ ಆಗ್ಬೋದು ಭವಿಷ್ಯಕ್ಕೆ, ಹಾಗೆ ಹೀಗೆ ಅಂತ. ಅಷ್ಟು ಬೇಗ ರೀಚ್ ಆಗಿತ್ತು. ಅದನ್ನು ಅವರ ರಿಕ್ವೆಸ್ಟ್ ಮೇಲೆ, ಅವರ ಮನವಿ ಮೇಲೆ ನಾವು ಡಿಲೀಟು ಮಾಡಿದ್ವಿ. ನಾನು ಹೇಳೋದು ಇಷ್ಟೇ, ಅದು ಬಿಡಿ, ಡಿಲೀಟ್ ಆಯಿತು, ಅದು ಸೆಕೆಂಡ್ರಿ. ದಯವಿಟ್ಟು ತಂದೆ ತಾಯಿಗಳು ಶಾಲೆಗೆ ಕಳಿಸಿರುವಂಥ ಮಕ್ಕಳನ್ನ ಅಬ್ಸರ್ವ್ ಮಾಡಿರಿ. ಎಲ್ಲಿ ಹೋಗ್ತಾರೆ, ಏನು ಬರ್ತಾರೆ, ವಾರಕ್ಕೊಂದು ದಿವಸ ನಿಮ್ಮ ಮಕ್ಳು ಏನು ಮಾಡ್ತವ್ರೆ, ಏನು ಓದ್ತವ್ರೆ ಅನ್ನೋದನ್ನ ಪ್ರತಿ ತಂದೆ ತಾಯಿಗಳು ಅಬ್ಸರ್ವ್ ಮಾಡಿ, ಫಾಲೋ ಮಾಡಿ. ಟೀಚರ್ಸ್ನ ಕೇಳಿ, ಟೀಚರ್ಸ್ನ ಫೋನ್ ನಂಬರ್ ಇಟ್ಕೊಳ್ಳಿ, ಅವ್ರಿಗೆ ಕಾಲ್ ಮಾಡಿ ಬಂದಿದ್ನಾ ಇಲ್ವಾ ಅಂತ. ಬೇರೆ ಅನಾಹುತಗಳು ಆಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ ನಮಗೆ. ಸಮಾಜಕ್ಕೆ ಏನಾದರೂ ಒಂದು ಸಂದೇಶ ಕೊಡಬೇಕು, ಬೇರೆ ಸಮಸ್ಯೆಗಳಾಗ್ಬಾರ್ದು, ಮಕ್ಕಳು ಪರೋಡಿಗಳಾಗಬಾರ್ದು, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತವ್ರೆ ಅಂತ ನೀವು ಅಂದ್ಕೊಂಡಿರ್ತೀರಿ, ಬಟ್ ಅವರು ಬೇರೆ ಥರನೇ ಇರ್ತಾರೆ. ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಭೀಮಾ ಸಿನಿಮಾ ಬಂದಾಗ ಮಕ್ಳು ಏನು ಮಾಡ್ತಾರೆ, ನಮ್ಮ ಮಕ್ಕಳು ಒಳ್ಳೆಯವರು ಅಂತಿರ್ತಾರೆ, ಆ ಮಕ್ಕಳೆಲ್ಲ ಗಾಂಜಾ ಸೇರ್ತಾ ಇರ್ತಾರೆ. ಅದ್ರ ಬಗ್ಗೆ ತುಂಬ ಚೆನ್ನಾಗಿ ದುನಿಯಾ ವಿಜಯ್ ಅವರು ಸಿನಿಮಾ ಮಾಡಿದ್ದಾರೆ. ಆ ರೀತಿ ನಿಮ್ಮ ಮಕ್ಕಳು ಆಗಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೇ ನಮಗೆ, ಬೇರೆ ಯಾವುದೇ ಉದ್ದೇಶ ಇಲ್ಲ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ಬಿಟ್ಟು ನೀವು ಸುಮ್ಮನೆ ಕೂರಬೇಡಿ. ದಯವಿಟ್ಟು ಹೋಗಿ ನಿಮ್ಮ ಶಾಲೆಯಲ್ಲಿರುವಂತಹ, ಅವರ ಶಾಲೆಯಲ್ಲಿರುವಂತಹ ಟೀಚರ್ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ನಂಬರ್ ತಗೊಳ್ಳಿ, ನಂಬರ್ ತಗೊಂಡು ಹೋಗಿ ಮಾತಾಡಿ. ನಿಮ್ಮ ಜೀವನನೇ ನಿಮ್ಮ ಮಕ್ಕಳಿಗೋಸ್ಕರ ಮುಡಿಪಿಟ್ಟಿರ್ತೀರ. ಒಂದು ದಿವಸ ಅವ್ರಿಗೆ ಸಮಯ ಕೊಡಿ, ಒಂದು ದಿವಸ ಸಮಯ ಕೊಟ್ಟು ಒಂದು ಅವರು ಹೋಗಿ ಸ್ಕೂಲಲ್ಲಿ ನಮ್ಮ ಮಗ ಬಂದಿದ್ನ, ಓದ್ತವನ, ರಜಾ ಹಾಕಿದ್ನ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಬೇರೆ ಯಾವುದೇ ರೀತಿ ಮಕ್ಕಳಿಗೆ ತೊಂದರೆ ಆಗಬಾರ್ದು. ನೀವು ಒಂದು ವರ್ಷ ಮಾಡಿದ್ರೆ ಈ ಕೆಲಸ ಒಂದು ವರ್ಷ ಕಂಟಿನ್ಯೂಸ್ ಮಾಡಿದ್ರೆ ಅವನು ಜೀವನದಲ್ಲಿ ಯಾವತ್ತೂ ಎಡವಲ್ಲ. ನಮ್ಮಪ್ಪ ಬರ್ತಾನೆ, ನಮ್ಮಮ್ಮ ಬರ್ತಾಳೆ ಸ್ಕೂಲ್ಗೆ, ಚೆಕ್ ಮಾಡ್ತಾರೆ ಅನ್ನೋ ಒಂದು ಭಯ ಇರುತ್ತೆ. ನೀವು ಮಾಡೋ ಕೆಲಸನ ಅವ್ರಿಗೆ ಕರ್ಕೊಂಡೋಗಿ, ನೀವು ಮಾಡೋ ಜಾಗ, ಕೆಲಸ ಮಾಡೋ ಜಾಗಕ್ಕೆ, ತೋಟದಲ್ಲಾಗ್ಬೋದು, ಏನೇ ಆಗಲಿ, ನೀವೇನು ಕಷ್ಟಪಟ್ಟು ಅವರು ಸಾಕೋದಕ್ಕೆ ಒಂದು ಜೀವನ ಕಟ್ಕೊಳ್ಳೋದಕ್ಕೆ ಅಂತ ಏನು ಕೆಲಸ ಮಾಡ್ತೀರಿ, ಅದನ್ನು ಅವ್ರಿಗೆ ತೋರಿಸಿ, ಅವ್ರಿಗೂ ಗೊತ್ತಾಗಬೇಕು.
ಇಷ್ಟೇ ನನ್ನ ಉದ್ದೇಶ, ಬೇರೆ ಯಾವುದೂ ಉದ್ದೇಶ ಏನಿಲ್ಲ. ಎಲ್ಲ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳು.